Hi hello friends, welcome back to my channel my dream girl ನೀ ನನ್ನವಳೇ ಕಣೆ ಭಾಗ 23. ಸಾಹಿತ್ಯ ಕಾರ್ ಇಳಿಯುತ್ತಾ ಅವಸರದಿಂದ ಕಾರ್ ಇಳಿಯುತ್ತಿದ್ದ ತಾರಕ್ನನ್ನು ನೋಡಿ, ಪ್ಲೀಸ್ ತಾರಕ್, ಪಾಪುಗೆ ದೂರ ಇರು. ನಿನ್ನೊಂದಿಗೆ ಹೆಚ್ಚು ಅಫೆಕ್ಷನ್ ಬೆಳೆಸಿಕೊಂಡರೆ ಮತ್ತೆ ನೀನು ಕಾಣಿಸದೇ ಇದ್ದರೆ ಅವಳು ತಡೆದುಕೊಳ್ಳಲಾರಳು ಅಂದ್ಲು. ಒಳಗೆ ಹೋಗುತ್ತಿದ್ದವನು ಸ್ವಲ್ಪ ಸಾಹಿತ್ಯ ಮಾತುಗಳಿಗೆ ನಿಂತು, ನೋಡು ಸಾಹಿ, ನೀನು ಏನು ಹೇಳಿದರೂ ಸೈಲೆಂಟಾಗಿ ಇರುತ್ತೇನೆ ಎಂದು ನನ್ನ ಮಗಳ ವಿಷಯದಲ್ಲಿಯೂ ಹಾಗೆಯೇ ಇರುತ್ತೇನೆ ಎಂದುಕೊಳ್ಳಬೇಡ. ಇಷ್ಟು ದಿನ ನನಗೆ ನನ್ನ ಮಗಳ ಬಗ್ಗೆ ಗೊತ್ತಿರಲಿಲ್ಲ, ಆದ್ದರಿಂದ ದೂರವಿದ್ದೆನೇನೋ. ಆದರೆ ಈಗ ನನ್ನಿಂದ ನನ್ನ ಮಗಳನ್ನು ದೂರ ಮಾಡುವುದು ಆ ದೇವರ ಕೈಯಿಂದಲೂ ಸಾಧ್ಯವಿಲ್ಲ ಎಂದು ಸೀರಿಯಸ್ ಆಗಿ ಹೇಳಿ ಒಳಗೆ ಹೋಗಿಬಿಟ್ಟನು ತಾರಕ್. ಸಾಹಿತ್ಯಳನ್ನು ಗಮನಿಸದೆ ತಾರಕ್ ಕಾರ್ ಇಳಿದು ಕ್ಯೂಟಿ ಹತ್ತಿರ ಹೋದರೆ ತಾರಕ್ನನ್ನೇ ನೋಡುತ್ತಾ ಕಾರ್ ಇಳಿದು ಸ್ಕೂಟಿ ತೆಗೆದುಕೊಂಡು ಹೊರಗೆ ಹೋಗಿಬಿಟ್ಟಳು ಸಾಹಿತ್ಯ. ಸಾಹಿತ್ಯಳ ಆಲೋಚನೆಯಲ್ಲಿಯೇ ಮನೆಗೆ ಹೋಗುವಷ್ಟರಲ್ಲಿ ಹಾಲ್ನಲ್ಲಿಯೇ ಸುಮಿತ್ರಾ ಅವರೊಂದಿಗೆ ಮಾತನಾಡುತ್ತಿದ್ದರು ಕೌಸಲ್ಯ ಅವರು. ಅಲ್ಲಿಯವರೆಗೆ ತಾರಕ್ ಮಾತುಗಳನ್ನೇ ನೆನಪಿಸಿಕೊಳ್ಳುತ್ತಾ ಬಂದಿದ್ದ ಸಾಹಿತ್ಯಗೆ ಮತ್ತೆ ಮನೆಗೆ ಬರುತ್ತಿದ್ದಂತೆ ಕೌಸಲ್ಯ ಅವರನ್ನು ನೋಡಿದ ಕೂಡಲೇ ಕೋಪ, ಅಸಹನೆ ಹೆಚ್ಚಾಯಿತು. ಮನೆಗೆ ಬರುವವರೆಗೆ ಸುಮಿತ್ರಾ ಅವರೊಂದಿಗೆ ಮಾತನಾಡಿ ಹೇಗಾದರೂ ಅವಳನ್ನು ಒಪ್ಪಿಸಿ ಅವರಿಬ್ಬರನ್ನು ಕರೆದುಕೊಂಡು ಎಲ್ಲಾದರೂ ಹೋಗೋಣ ಎಂದುಕೊಂಡಿದ್ದ ಸಾಹಿತ್ಯಗೆ ಅಲ್ಲಿ ಕೌಸಲ್ಯ ಅವರನ್ನು ನೋಡಿದ ಕೂಡಲೇ ಬೇಸರದಿಂದ ಒಳಗೆ ಹೋಗಲು ಹೊರಟಳು. ಒಳಗೆ ಹೋಗುತ್ತಿದ್ದ ಸಾಹಿತ್ಯಳನ್ನು, ಏನು ಯೋಚನೆ ಮಾಡಿಕೊಂಡಿದ್ದೀಯಾ ಸಾಹಿತ್ಯ? ಮದುವೆಗೆ ಒಪ್ಪಿಕೊಳ್ತೀಯಾ, ಇಲ್ಲವೇ ನಮ್ಮನ್ನು ಕೋರ್ಟ್ನಲ್ಲಿ ಭೇಟಿ ಮಾಡು ಅಂತೀಯಾ ಎಂದು ಕೇಳಿದರು ಕೌಸಲ್ಯ. ಸಲಿಗೆಯಲ್ಲಿದ್ದ ಸಾಹಿತ್ಯ ಕೋಪದಿಂದ ಹಿಂದಕ್ಕೆ ತಿರುಗಿ, ಆ ವಿಷಯ ನನ್ನನ್ನು ಕೇಳುವ ಬದಲು ನಿಮ್ಮ ಮಗನನ್ನು ಕೇಳಬೇಕಿತ್ತು ಆಂಟಿ ಅಂದ್ಲು. ನನ್ನ ಮಗನೊಂದಿಗೆ ಮಾತನಾಡಿಯೇ ನಿನ್ನ ಹತ್ತಿರ ಬಂದಿದ್ದೇನೆ ಸಾಹಿ. ಆದರೂ ನೀನು ನನ್ನ ಮಗ ಏನು ಮಾಡುತ್ತಾನೋ ನನಗೆ ಅನಾವಶ್ಯಕ, ನನಗೆ ನನ್ನ ಮೊಮ್ಮಗಳು ಬೇಕು ಅಷ್ಟೇ ಅಂದರು. ಏಕೆ ಆಂಟಿ, ನಿಮಗೆ ನಿಮ್ಮ ಮಗನಿಗೆ ನಾನೊಬ್ಬಳು ಪ್ರಾಣವಿಲ್ಲದ ಆಟದ ಬೊಂಬೆಯಂತೆ ಕಾಣಿಸುತ್ತಿದ್ದೇನಾ? ಅವನೇನೋ ನಿನ್ನನ್ನು ಮದುವೆಯಾಗುವುದಿಲ್ಲ, ನಿನಗೆ ಮದುವೆ ಮಾಡುತ್ತೇನೆ, ಪಾಪು ಅನ್ನ
ಕೊಟ್ಟು ಬಿಟ್ಟು ಹೋಗು ಎನ್ನುತ್ತಾನೆ. ನೀವೇನೋ ನೀನು ಏನು ಮಾಡುತ್ತೀಯೋ ನನಗೆ ಅನಾವಶ್ಯಕ, ನನಗೆ ನನ್ನ ಮೊಮ್ಮಗಳು ಬೇಕು ಎನ್ನುತ್ತೀರಿ. ಮಧ್ಯದಲ್ಲಿ ನನ್ನ ಮನಸ್ಸಿನೊಂದಿಗೆ ನಿಮಗೆ ಏನು ಸಂಬಂಧವಿಲ್ಲವೇ? ಅಸಲಿಗೆ ನೀವು ಮನುಷ್ಯರೇನಾ ಎಂದು ಕೋಪದಿಂದ ಕಿರುಚಿದಳು ಸಾಹಿತ್ಯ.
ಸಾಹಿ ಎಂದು ಜೋರಾಗಿ ಕಿರುಚಿ ಅಲ್ಲಿಂದ ಎದ್ದು ಬಂದು ಸಾಹಿತ್ಯಳ ಕೆನ್ನೆಗೆ ಹೊಡೆದರು ಸುಮಿತ್ರಾ. ಸುಮಿತ್ರಾ ಹೊಡೆತಕ್ಕೆ ಅಮ್ಮ ಎಂದು ಸಾಹಿತ್ಯ ಕಿರುಚಿದರೆ ಅತ್ತಿಗೆ ಎಂದು ಕೌಸಲ್ಯ ಎದ್ದು ಸಾಹಿತ್ಯ ಹತ್ತಿರ ಬಂದರು. ಏನೇ ಅಮ್ಮ, ದೊಡ್ಡವರೊಂದಿಗೆ ಮಾತನಾಡುತ್ತಿದ್ದೀಯಾ ಎಂಬ ಕನಿಷ್ಠ ಪ್ರಜ್ಞೆ ಇಲ್ಲದೆ ಬಾಯಿಗೆ ಎಷ್ಟು ಬಂದರೆ ಅಷ್ಟು ಮಾತು ಆಡುವುದೇನಾ? ಇದೇನಾ ನಾವು ನಿನಗೆ ಕಲಿಸಿದ ಸಂಸ್ಕಾರ? ನಿನ್ನಿಂದ ಇಂತಹ ಮಾತುಗಳನ್ನು ಕೇಳುವುದಕ್ಕಾಗಿಯೇನಾ ನಾನಿನ್ನೂ ಬದುಕಿರುವುದು? ಮೊದಲ ಬಾರಿಗೆ ನಿನ್ನನ್ನು ಅತಿಯಾಗಿ ಮುದ್ದಿಸಿ ತಪ್ಪು ಮಾಡಿದೆ ಅನ್ನಿಸುತ್ತಿದೆ ಎಂದು ಕೌಸಲ್ಯ ಕಡೆಗೆ ತಿರುಗಿ, ಕ್ಷಮಿಸಿ ಅತ್ತಿಗೆ, ನನ್ನ ಮಗಳ ಪರವಾಗಿ ನಾನು ನಿಮ್ಮನ್ನು ಕ್ಷಮಿಸುವಂತೆ ಕೇಳಿಕೊಳ್ಳುತ್ತಿದ್ದೇನೆ ಎಂದು ತಲೆ ತಗ್ಗಿಸಿದರು. ಅಯ್ಯಯ್ಯೋ ಸುಮಿತ್ರಾ ಅತ್ತಿಗೆ, ಅದೇನು ಮಾತುಗಳು? ಅವಳೆಂದರೆ ಏನೋ ಚಿಕ್ಕ ಮಗು ಆವೇಶದಲ್ಲಿ ಏನೋ ಹೇಳಿದರೆ ನೀವು ಕೂಡ ಏಕೆ ಅಷ್ಟು ಆವೇಶಗೊಳ್ಳುವುದು ಅಂದರು. ಈ ಮಧ್ಯೆ ಹೋ ಗ್ರೇಟ್ ಮೇಡಮ್ ನೀವು ಎಂದು ಚಪ್ಪಾಳೆ ತಟ್ಟುತ್ತಾ, ಅಲ್ಲಿ ಏನೋ ನಿಮ್ಮ ಸುಪುತ್ರ ಮಗಳಿಗಾಗಿ ನನ್ನನ್ನು ಲಾಕ್ ಮಾಡಿದರೆ, ಇಲ್ಲಿ ಏನೋ ನೀವು ಏನೋ ಹೇಳಿ ನಮ್ಮ ಅಮ್ಮನನ್ನು ಲಾಕ್ ಮಾಡಿದ್ದೀರೋ? ಮಿಡಲ್ ಕ್ಲಾಸ್ನವರು ಅಂತ ನೀವು ಏನು ಹೇಳಿದರೆ ಅದನ್ನು ನಂಬಿಬಿಡುತ್ತೇವೆ ಅಂದುಕೊಂಡಿದ್ದೀರಾ ಏನು ಎಂದು ಸಾಹಿತ್ಯ ಇನ್ನೂ ಏನೋ ಅನ್ನುವಷ್ಟರಲ್ಲಿ ಸುಮಿತ್ರಾ ಅವರು, ಸಾಹಿತ್ಯ ನೀನು ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿಕೊಂಡು ಇರದಿದ್ದರೆ ಕೊಂದು ಬಿಟ್ಟಂತೆ ನನ್ನನ್ನು ಅಂದಾಗ ಸಾಹಿತ್ಯ ಅಮ್ಮ ಅಂದ್ಲು. ಕೌಸಲ್ಯ ಅವರು ಕೂಡ ಅತ್ತಿಗೆ ಅಂದರು. ಪ್ಲೀಸ್ ಅತ್ತಿಗೆ, ನನ್ನನ್ನು ತಡೆಯಬೇಡಿ, ನಾನು ಹೇಳುವುದನ್ನು ಕೇಳಿ. ಸಾಹಿತ್ಯ ಈ ಮದುವೆ ಮಾಡಿಕೊಳ್ಳುತ್ತಾಳೆ. ನೀವು ಹತ್ತಿರದಲ್ಲಿ ಒಳ್ಳೆಯ ಮುಹೂರ್ತಗಳು ಇವೆಯೇನೋ ನೋಡಿ, ಸಾಧ್ಯವಾದರೆ ಒಂದು ವಾರದೊಳಗೆ ಇವರ ಮದುವೆ ಮಾಡಿಬಿಡೋಣ ಎಂದು ಹೇಳಿದರು ಸುಮಿತ್ರಾ. ತಾಯಿಯ ಮಾತುಗಳಿಗೆ ಬರುತ್ತಿದ್ದ ದುಃಖವನ್ನು ನುಂಗಿ ಅಳುತ್ತಾ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡಳು ಸಾಹಿತ್ಯ. ಸಾಹಿತ್ಯ ಹಾಗೆ ಅಳುತ್ತಾ ಹೋದ ಕೂಡಲೇ ಕೌಸಲ್ಯ ಅವರಿಗೆ ಬೇಸರವೆನಿಸಿ, ಏಕೆ ಸುಮಿತ್ರಾ ಅತ್ತಿಗೆ ಮಗಳನ್ನು ಅಷ್ಟು ಅಳಿಸಬೇಕು? ಸ್ವಲ್ಪ ಟೈಮ್ ಕೊಟ್ಟರೆ ಅವಳೇ ಅರ್ಥ ಮಾಡಿಕೊಳ್ಳುತ್ತಿದ್ದಳು. ಮಕ್ಕಳು ತಾನೇ, ತಂದೆ ತಾಯಿಗಳಾಗಿ ನಾವೇ ಅವರನ್ನು ಅರ್ಥ ಮಾಡಿಕೊಳ್ಳದಿದ್ದರೆ ಇನ್ನು ಯಾರು ಅವರೊಂದಿಗೆ ತಮ್ಮ ನೋವನ್ನು ಹಂಚಿಕೊಳ್ಳುತ್ತಾರೆ ಹೇಳಿ ಅಂದರು. ಪರವಾಗಿಲ್ಲ ಕೌಸಲ್ಯ ಅತ್ತಿಗೆ, ಅವಳಿಗೆ ಚಿಕ್ಕಂದಿನಿಂದಲೇ ಅವಳ ತಂದೆ ಮಾಡಿದ ಅತಿಯಾದ ಮುದ್ದಿನಿಂದಾಗಿ ಅವಳು ಹಾಗೆ ಹಠಮಾರಿಯಾಗಿ ಬೆಳೆದಿದ್ದಾಳೆ. ಅವಳಿಗೆ ನಾನು ತಿಳಿಸಿ ಹೇಳುತ್ತೇನೆ, ನೀವೇನು ಚಿಂತೆ ಮಾಡಬೇಡಿ. ಹಾಗೆಯೇ ನೀವು ಹುಡುಗನೊಂದಿಗೆ ಸ್ವಲ್ಪ ಮಾತನಾಡಿ ನೋಡಿ, ಇನ್ನೂ ಪಂಡಿತರ ಬಳಿ ಹೇಳಿ ಆ ಮುಹೂರ್ತವನ್ನೇನೋ ಬೇಗ ನೋಡಿದರೆ ಅವಳ ಕೊರಳಲ್ಲಿ ಮೂರು ಗಂಟು ಬಿದ್ದರೆ ನನಗೆ ಸ್ವಲ್ಪ ನೆಮ್ಮದಿ ಸಿಗುತ್ತದೆ ಅಂದರು. ನೀವು ಆ ವಿಷಯದ ಬಗ್ಗೆ ಮರೆತು ಬಿಡಿ ಸುಮಿತ್ರಾ, ಅವನಿಗೆ ಹೇಗೆ ಹೇಳಿ ಒಪ್ಪಿಸಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಇನ್ನೂ ಮದುವೆ ಅಂದರೆ ನಾನು ಆ ವಿಷಯ ನೋಡಿಕೊಳ್ಳುತ್ತೇನೆ. ನೀವು ಮಾತ್ರ ಮತ್ತೆ ಮತ್ತೆ ಸಾಹಿತ್ಯಳನ್ನು ನೋಯಿಸುವಂತೆ ಮಾತನಾಡಬೇಡಿ ಎಂದು ಹೇಳಿ ಅಲ್ಲಿಂದ ಹೊರಟರು ಕೌಸಲ್ಯ. ಸ್ಕೂಲ್ನಲ್ಲಿ ಮಗಳೊಂದಿಗೆ ಪೂರ್ಣ ಆಟದಲ್ಲಿ ಮುಳುಗಿದ್ದ ಹೀರೋ ಅವರಿಗೆ.
ಇನ್ನು ಯಾರ ಬಗ್ಗೆಯೂ ಗಮನವಿಲ್ಲ. ಶೂಟಿಂಗ್ ಕ್ಯಾನ್ಸಲ್ ಮಾಡಿಕೊಂಡು ಪ್ರತಿದಿನ ಮಗಳೊಂದಿಗೆ ಆಡುತ್ತಿದ್ದ ತಾರಕ್ನನ್ನು ನೋಡಿ ಹೀರೋಯಿನ್ ಕಾವೇರಿಗೆ ಮೈ ಉರಿಯುತ್ತಿದ್ದರೆ, ಕಾಲ್ಶೀಟ್ಗಳನ್ನೆಲ್ಲ ಕೊಟ್ಟಂತೆಯೇ ಕೊಟ್ಟು ಕ್ಯಾನ್ಸಲ್ ಮಾಡಿದ್ದಕ್ಕಾಗಿ ಪ್ರೊಡ್ಯೂಸರ್ ಅಂಡ್ ಡೈರೆಕ್ಟರ್ಗೆ ಹೊಟ್ಟೆ ಉರಿಯುತ್ತಿತ್ತು. ಯಾರಿಗೆ ಏನು ಉರಿಯಾದರೂ ನನಗೇನು ಅನಾವಶ್ಯಕ ಎಂದು ತಾರಕ್ ಮಾತ್ರ ಮಗಳೊಂದಿಗೆ ಕೂಲ್ ಕೂಲ್ ಐಸ್ ಕ್ರೀಮ್ ತಿನ್ನುತ್ತಾ ಎಂಜಾಯ್ ಮಾಡುತ್ತಿದ್ದನು. ಸಂಜೆ ಲಾಸ್ಟ್ ಬೆಲ್ ಸಮಯಕ್ಕೆ ಸಾಹಿತ್ಯಗೆ ಕಾಲ್ ಮಾಡಿದನು ತಾರಕ್. ಅಲ್ಲಿಯವರೆಗೆ ಸುಮಿತ್ರಾ ಅವರು ಮದುವೆಯ ಬಗ್ಗೆ ತೆಗೆದುಕೊಂಡ ನಿರ್ಧಾರಕ್ಕೆ ಅಳುತ್ತಾ ಅದಕ್ಕೂ ಮೊದಲೇ ನಿದ್ದೆ ಹೋಗಿದ್ದಳು ಸಾಹಿತ್ಯ. ಫೋನ್ ರಿಂಗ್ ಆದ ಶಬ್ದಕ್ಕೆ ನಿದ್ದೆಯಿಂದ ಎದ್ದು ಕಣ್ಣು ತೆರೆಯುತ್ತಿದ್ದಂತೆ ಅದಕ್ಕೂ ಮೊದಲು ತಾಯಿಯ ಮಾತುಗಳನ್ನು ನೆನಪಿಸಿಕೊಂಡು ಸಿಟ್ಟು ಪಡುತ್ತಿದ್ದ ಸಾಹಿತ್ಯಗೆ ನಿಲ್ಲದೆ ಬರುತ್ತಿದ್ದ ಫೋನ್ ಸೌಂಡಿಗೆ ಕೋಪದಿಂದ ಎದ್ದು ಬೆಡ್ ಇಳಿದು ಬ್ಯಾಗ್ನಿಂದ ಫೋನ್ ತೆಗೆದು ನೋಡಿದರೆ ಅದು ತಾರಕ್ ಕಾಲ್ ಆಗಿದ್ದರಿಂದ ಇನ್ನೂ ಸಿಟ್ಟು ಹೆಚ್ಚಾಗಿ ಹೋಯಿತು ಸಾಹಿತ್ಯಗೆ. ಸಾಹಿತ್ಯ ಫೋನ್ ಲಿಫ್ಟ್ ಮಾಡಿ ಹಲೋ ಅನ್ನುವಷ್ಟರಲ್ಲಿಯೇ ಕ್ಯೂಟಿಗಾಗಿ ತಾನು ಬರಬೇಕಾದ ಅವಶ್ಯಕತೆ ಇಲ್ಲವೆಂದು, ತಾವಿಬ್ಬರೂ ಇವತ್ತು ಹೊರಗೆ ಹೋಗುತ್ತಿದ್ದೇವೆ ಎಂದು, ಡಿನ್ನರ್ ಕೂಡ ಹೊರಗಡೆಯೇ ಮಾಡುತ್ತೇವೆ ಎಂದು, ಸ್ವಲ್ಪ ಲೇಟ್ ಆದರೂ ಗಾಬರಿ ಪಡಬೇಡಿ ಎಂದು, ತಾನೇ ಮನೆ ಹತ್ತಿರ ಡ್ರಾಪ್ ಮಾಡುತ್ತೇನೆ ಎಂದನು ತಾರಕ್. ಅದೇನು ಕ್ಯೂಟಿಗಾಗಿ ಬರಬೇಡ ಅಂತಾನೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಕಿವಿಯ ಹತ್ತಿರದಿಂದ ಫೋನ್ ತೆಗೆದು ಟೈಮ್ ನೋಡಿದರೆ ಈವ್ನಿಂಗ್ 4 ಗಂಟೆ ಆಗಿದ್ದರಿಂದ ಹೋ ಸ್ಕೂಲ್ಗೆ ಹೋಗಬೇಕು ಅಲ್ಲವೇ ಮರೆತು ಬಿಟ್ಟೆ ಅಂದುಕೊಂಡು ಮತ್ತೆ ತಾರಕ್ ಮಾತುಗಳನ್ನು ನೆನಪಿಸಿಕೊಂಡು, ನೀನು ಎಲ್ಲಿಗಾದರೂ ಹೋಗು, ನೀನು ಎಲ್ಲಿಯಾದರೂ ತಿನ್ನು, ಆದರೆ ಪಾಪುವನ್ನು ಮಾತ್ರ ಎಲ್ಲಿಗೂ ಕರೆದುಕೊಂಡು ಹೋಗಬೇಡ, ನೀನು ತಿನ್ನುವ ಹುಲ್ಲು ಹಾಕಬೇಡ. ಅವಳು ತಿನ್ನುವುದಿಲ್ಲ, ಅವಳಿಗೆ ನಾನೇ ಹತ್ತಿರವಿದ್ದು ತಿನ್ನಿಸಿದರೆ ಮಾತ್ರ ತಿನ್ನುತ್ತಾಳೆ ಎಂದಳು ಸಾಹಿತ್ಯ. ನಾನು ನಿನ್ನನ್ನು ಪರ್ಮಿಷನ್ ಕೇಳಲಿಲ್ಲವಲ್ಲ, ಇನ್ಫಾರ್ಮೇಷನ್ ಕೊಡುತ್ತಿದ್ದೇನೆ, ಕೇಳಿದರೆ ಕೇಳು, ಇಲ್ಲದಿದ್ದರೆ ಬಾಯಿ ಮುಚ್ಚಿಕೊಂಡು ಮನೆಯಲ್ಲಿ ಇರು ಅಷ್ಟೇ ಹೊರತು ನನ್ನ ಮಗಳ ಬಗ್ಗೆ ನನಗೆ ಸಲಹೆಗಳನ್ನು ಕೊಡಬೇಕು ಎಂದುಕೊಳ್ಳಬೇಡ. ಮತ್ತು ಒಂದು ವಿಷಯ, ನನ್ನ ಪಾಪುಗೆ ಏನು ತಿನ್ನಿಸಬೇಕು, ಹೇಗೆ ತಿನ್ನಿಸಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನೀನು ಸ್ವಲ್ಪ ಕಡಿಮೆ ಮಾತಾಡಿದರೆ ಚೆನ್ನಾಗಿರುತ್ತದೆ ಅಂದ. ಏಯ್, ಹೇಳಿದರೆ ಅರ್ಥವಾಗುವುದಿಲ್ಲವೇ ನಿನಗೆ ಎಂದು ಹೇಳುತ್ತಿದ್ದಂತೆಯೇ ಕಾಲ್ ಕಟ್ಟಾದ ಸೌಂಡ್ ಬರುತ್ತಿದ್ದಂತೆ ಅದನ್ನು ನೋಡಿ ಸಾಹಿತ್ಯಗೆ ಹುಚ್ಚು ಕೋಪ ಬಂದು ಬೈಗುಳಗಳನ್ನು ಹೇಳಿಕೊಂಡಳು ಮನಸ್ಸಿನಲ್ಲಿ. ಸ್ಕೂಲ್ನಲ್ಲಿ ಸಾಹಿತ್ಯಳೊಂದಿಗೆ ಫೋನ್ನಲ್ಲಿ ಮಾತನಾಡಿ ತನ್ನ ಸ್ಪೆಷಲ್ ಕ್ಯಾಬಿನ್ನಿಂದ ಹೊರಗೆ ಬರುತ್ತಿದ್ದ ತಾರಕ್ಗೆ ಜೋರಾಗಿ ಕೆಮ್ಮು ಬಂದಿತ್ತು.
ಅಯ್ಯಯ್ಯೋ ಡ್ಯಾಡಿ, ವಾಟರ್ ಕುಡಿ ಎಂದು ತನ್ನ ಬ್ಯಾಗ್ನಿಂದ ಬಾಟಲ್ ತೆಗೆದುಕೊಟ್ಟಳು ಕ್ಯೂಟಿ. ಅವುಗಳನ್ನು ಕುಡಿದು ಸ್ವಲ್ಪ ಸಮಾಧಾನವಾದ ನಂತರ, ಯಾರೋ ನಿನ್ನನ್ನು ಚೆನ್ನಾಗಿ ಬೈದುಕೊಳ್ಳುತ್ತಿದ್ದಾರೆ ಡ್ಯಾಡಿ ಎಂದಳು ಕ್ಯೂಟಿ. ಇನ್ಯಾರು, ನಿಮ್ಮ ಅಮ್ಮನೇ ಆಗಿರುತ್ತಾಳೆ. ಈ ಪ್ರಪಂಚದಲ್ಲಿ ನನ್ನನ್ನು ಬೈಯುವವರು ಯಾರಾದರೂ ಇದ್ದಾರೆ ಅಂದರೆ ಅದು ಅವಳು ಮಾತ್ರ, ರಾಕ್ಷಸಿ ಎಂದನು. ಆ ಏನು ಡ್ಯಾಡಿ ಅಂದಾಗ, ಅದು ಏನೂ ಇಲ್ಲ ಏಂಜಲ್, ಬಾ ಇವತ್ತು ನಾವು ಹೊರಗೆ ಹೋಗಿ ಫುಲ್ಲಾಗಿ ಎಂಜಾಯ್ ಮಾಡೋಣ ಅಂದ. ಅಯ್ಯೋ ಹೊರಗಡೆನಾ, ಮಮ್ಮಿ ಬೈಯುತ್ತಾಳೆ ಡ್ಯಾಡಿ, ಬೇಡ ಅಂತು ಪಾಪು. ಅವಳ ಮುಖ, ಅವಳೇನು ನಮ್ಮನ್ನು ಬೈಯುವುದು, ಅದಕ್ಕೇನು ಅಷ್ಟು ಯೋಗ್ಯತೆ ಇಲ್ಲ ಬಿಡು, ಬಾ ಬಂಗಾರ ಎಂದು ಎತ್ತಿಕೊಂಡು ಕಾರ್ವರೆಗೆ ಕರೆದುಕೊಂಡು ಹೋಗಿ ಡೋರ್ ತೆಗೆದು ಒಳಗೆ ಕೂರಿಸಿದನು. ಸೀಟ್ ಬೆಲ್ಟ್ ಹಾಕಿದನು. ನಂತರ ತಾರಕ್ ಕೂಡ ಕಾರ್ ಹತ್ತಿ ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತುಕೊಂಡು ಮೊದಲು ಅಲ್ಲಿಗೆ ಹತ್ತಿರದಲ್ಲೇ ಇದ್ದ ಒಂದು ಒಳ್ಳೆಯ ರೆಸ್ಟೋರೆಂಟ್ಗೆ ಕರೆದುಕೊಂಡು ಹೋಗಿ ಅವಳಿಗೆ ಇಷ್ಟವಾದ ಐಟಮ್ಸ್ ಆರ್ಡರ್ ಮಾಡಿ ತಾನೇ ಹತ್ತಿರವಿದ್ದು ತಿನ್ನಿಸಿ ಅಲ್ಲಿಂದ ಶಾಪಿಂಗ್ ಮಾಲ್ಗೆ ಹೋಗಿ ಮಗುವಿಗಾಗಿ ಹೊಸ ಡ್ರೆಸ್ ತೆಗೆದುಕೊಂಡು ಅಲ್ಲಿಯೇ ಚೇಂಜ್ ಮಾಡಿದನು. ಅಂದರೆ ಪಾಪು ಯೂನಿಫಾರ್ಮ್ನಲ್ಲಿ ಇರುತ್ತಾಳಲ್ಲ ಅದಕ್ಕೆ. ಆನಂತರ ಪಾರ್ಕ್, ಎಕ್ಸಿಬಿಷನ್, ವಾಟರ್ಫಾಲ್ಸ್ ಹೀಗೆ ಎಲ್ಲವನ್ನ ತಿರುಗಿಸಿ ಆಗಲೇ ರಾತ್ರಿ 8 ಆಗುತ್ತಿದ್ದಾಗ ಮಗು ಸುಸ್ತಾದಂತೆ ಅನ್ನಿಸುತ್ತಿದ್ದಂತೆ ಮತ್ತೆ ರೆಸ್ಟೋರೆಂಟ್ನಲ್ಲಿ ಡಿನ್ನರ್ ತಿನ್ನಿಸಿ ಮನೆಗೆ ಹಿಂತಿರುಗಿದರು. ಆಗಲೇ ಮಗು ಚೆನ್ನಾಗಿ ಆಡಿದ್ದರಿಂದ ಸುಸ್ತಾಗಿ ಕಾರ್ನಲ್ಲಿ ಹತ್ತಿದ ಕೂಡಲೇ ನಿದ್ದೆ ಹೋಗಿಬಿಟ್ಟಳು. ಅದನ್ನು ನೋಡುತ್ತಿದ್ದಂತೆ ತಾರಕ್, ಓಹ್ ಮೈ ಏಂಜಲ್, ಆಗಲೇ ನಿನಗೆ ನಿದ್ದೆ ಬಂತೇನು ಎಂದು ಕಾರ್ ಸೈಡ್ಗೆ ನಿಲ್ಲಿಸಿ ಅವಳನ್ನು ಮಡಿಲಿಗೆ ತೆಗೆದುಕೊಂಡು ಮಲಗಿಸಿಕೊಂಡು ಒಂದು ಕೈಯನ್ನು ಮಗುವಿನ ಮೇಲೆ ಹಾಕಿ ಇಟ್ಟು ಒಂದೇ ಕೈಯಿಂದ ಡ್ರೈವಿಂಗ್ ಮಾಡುತ್ತಾ ಮನೆಯವರೆಗೆ ಬಂದು ಬಿಟ್ಟನು. ಆದರೆ ಕಾರ್ ಆ ಸಂದುವಿಗೆ ಹೋಗುವುದಿಲ್ಲ ಅಲ್ಲವೇ, ಆದ್ದರಿಂದ ಸಂದಿಯ ಕೊನೆಯಲ್ಲಿಯೇ ಕಾರ್ ನಿಲ್ಲಿಸಿ ಮಗುವನ್ನು ಭುಜದ ಮೇಲೆ ಹಾಕಿಕೊಂಡೇ ಕಾರ್ ಎಳೆದು ಸಾಹಿ ಅವರ ಮನೆಯವರೆಗೆ ಅಂಗಳದಲ್ಲಿಯೇ ಪಾಪುಗಾಗಿ ಎದುರು ನೋಡುತ್ತಾ ಅತ್ತ ಇತ್ತ ಟೆನ್ಷನ್ನಿಂದ ತಿರುಗುತ್ತಿದ್ದ ಸಾಹಿತ್ಯ ಗೇಟ್ ಸೌಂಡ್ಗೆ ಇತ್ತ ತಿರುಗಿ ಇವರನ್ನು ನೋಡಿ, ನಿನಗೆ ಬುದ್ಧಿ ಇದೆಯೇ ಅಸಲಿಗೆ ಎಂದು ಜೋರಾಗಿ ಕಿರುಚುತ್ತಿದ್ದಾಗ ಉಶ್ ಎಂದು ಸಾಹಿ ತುಟಿಗಳ ಮೇಲೆ ಬೆರಳನ್ನು ಇಟ್ಟು ಕ್ಯೂಟಿ ಮಲಗಿದ್ದಾಳೆ ಎಂಬಂತೆ ಕಣ್ಣುಗಳಿಂದಲೇ ಹೇಳಿ ಬೆಡ್ರೂಮ್ ಎಲ್ಲಿದೆ ಎಂದು ಕೇಳಿದನು ನಿಧಾನವಾಗಿ. ಸಾಹಿತ್ಯ ಬಾಯಿ ಮುಚ್ಚಿಕೊಂಡು ಮಗುವನ್ನು ಕೈಗಳಿಗೆ ತೆಗೆದುಕೊಳ್ಳಲು ಹೋದರೆ ಕೋಪದಿಂದ ಕಣ್ಣುಗಳನ್ನು ದೊಡ್ಡದು ಮಾಡಿ ಬೆಡ್ರೂಮ್ ಎಲ್ಲಿದೆ ಎಂದು ಮತ್ತೆ ಕೇಳಿದನು ತಾರಕ್. ಅವಳು ಸೈಲೆಂಟ್ ಆಗಿ ರೈಟ್ ಸೈಡ್ ಬೆರಳು ತೋರಿಸಿದ್ದರಿಂದ ಮಗುವನ್ನು ಕರೆದುಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸಿ ಬ್ಲಾಂಕೆಟ್ ಹೊದಿಸಿ ಹಿಂದಕ್ಕೆ ತಿರುಗುತ್ತಿದ್ದಂತೆಯೇ ಅವನ ಹಿಂದೆಯೇ ಬಂದ ಸಾಹಿತ್ಯ ಅವನಿಗೆ ಅರ್ಧ ಇಂಚು ದೂರದಲ್ಲಿ ನಿಂತಳು.
ಈ ಕತೆ ಇನ್ನು ಮುಂದುವರಿಯುವುದು ಫ್ರೆಂಡ್ಸ್. ದಯವಿಟ್ಟು ಸ್ಟೋರಿ ಇಷ್ಟ ಆಗ್ತಾ ಇದ್ದರೆ ಗೊತ್ತಲ್ವಾ ಏನು ಮಾಡಬೇಕು ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you so much.